ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗಿನ ಕಷಾಯ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಚಕ್ಕೆ, ಸೋಂಪು, ಸ್ವಲ್ಪ ಅಜ್ವಾಯಿನು, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಪೌಡ್ರ್ ಮಾಡಿಕೊಂಡು ಈ ಪೌಡ್ರನ್ನ ಒಂದು ಅರ್ಧ ಸ್ಪೂನು ಬಿ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಡಯಟ್ ಮಾಡೋರಿಗೆ, ಬೇಗ ಸಣ್ಣ ಆಗಬೇಕು ಅನ್ನೋರಿಗೆ ಖಂಡಿತ ಈ ಕಷಾಯನ ಕುಡಿಬೋದು. ಇದ್ರ ಜೊತೆಗೆ ಕಹಿ ಜೀರಿಗೆ ಅಥವಾ ಕಪ್ಪು ಜೀರಿಗೆ ಅಂತ ಬರುತ್ತೆ, ಅದನ್ನು ಹಾಕೋಬೋದು. ಹಾಗೆ ಇಪ್ಪಲಿ ಅಂತ ಸಿಗುತ್ತೆ, ಅದನ್ನು ಸಹ ಹಾಕ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಈಸಿಂಗ್ ಪ್ರಾಬ್ಲಮ್ ಇದೆ ನನಗೆ, ದಮ್ಮು ಸೂಲು ಅಂತ ಹೇಳ್ತಾರೆ ಗೊತ್ತಾ, ತುಂಬ ಬೇಗ ಈಸಿಂಗ್ ಪ್ರಾಬ್ಲಮ್ ಆಗುತ್ತೆ, ನನಗೆ ಇದು ಈಸಿಂಗ್ ಪ್ರಾಬ್ಲಮ್ ಇದೆ, ಮೈಗ್ರೇನ್ ಪ್ರಾಬ್ಲಮ್ ಇದೆ ಅಂತನ್ನೋರು ಖಂಡಿತ ಈ ಕಷಾಯನ ಬೆಳಿಗ್ಗೆ ಎದ್ದು ತಕ್ಷಣವೇ ಖಾಲಿ ಹೊಟ್ಟೆಗೆ ಕಾಫಿ ಟೀ ಕುಡಿಯೋದಕ್ಕೂ ಮುಂಚಿತವಾಗಿ ಕುಡಿಬೇಕು. ಇದು ಕುಡಿದು ಒನ್ ಅವರ್ ಆದಮೇಲೆ ಕಾಫಿ ಟೀ ಏನು ಬೇಕಾದರೂ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ಬಾಡಿನಲ್ಲಿ ನಮಗಿರ್ತಕ್ಕಂಥ ಶೀತನ ತೆಗೆದಾಗ ತೆಗೆದಾಕುತ್ತೆ. ಹಾಗನ್ಬಿಟ್ಟು ತುಂಬ ಹೀಟ ಇದು ಅಂತ ಅನ್ಕೋಬೋದು. ಖಂಡಿತ ಹೀಟ್ ಅದು ಹೀಟಂತೂ ಅಲ್ಲ ಅಲ್ಲ, ಶೀತನೂ ಆಗೋದಿಲ್ಲ. ಶೀತ ಇದ್ದರೆ ತೆಗೆದಾಕುತ್ತೆ ಅಂತಲೇ ಹೇಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತು ಬೇಗನೆ ಸ್ವಲ್ಪ ಪಲಾವೆಲ್ಲ ಮಾಡೋಣ ಅಂದ್ಬಿಟ್ಟು ರಾತ್ರಿನೇ ಬಟಾಣಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇವತ್ತು ಕ್ಯಾರೆಟ್ ಇರಲಿಲ್ಲ ಪ ಇದಕ್ಕೆ ಬಟಾಣಿಗೆ, ಬರೀ ಬೀನ್ಸು, ಹೂಕೋಸು ಮ ಇದನ್ನೆಲ್ಲ ಹಾಕಿ ಬ ಬಟಾಣಿ ಎಲ್ಲ ಬ ಅಂದರೆ ಇದನ್ನು ಕ್ಯಾರೆಟನ್ನು ಹಾಕ್ತಾನೆ ಪಲಾವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಫಸ್ಟ್ ಟೈಮ್ ಈ ಥರ ಕ್ಯಾರೆಟ್ ಇಲ್ಲದೆ ಪಲಾವ್ ಮಾಡ್ತಾಯಿರೋದು. ಮನೇಲಿ ಏನಿರುತ್ತೋ ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದಾರಲ್ಲ, ಇಷ್ಟು ನಾನೊಬ್ಬಳಿಗೆ ಒಂದು ಗ್ಲಾಸ್ಗೆ, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್, ಒಂದು ಕಾಲು ಲೀಟ್ರಿಗಿಂತ ಜಾಸ್ತಿ ಹಿಡಿಯುತ್ತೆ. ಅಷ್ಟಕ್ಕೆ ಹಾಕ್ಕೊಂಡ್ರೆ ಸಾಕು. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿತೀನಿ. ಇವಾಗ ಈ ಬಾಕ್ಸ್ ಎಲ್ಲ ಮುಟ್ಟಿ ಮುಟ್ಟಿ ಜಿಡ್ಡು ಥರ ಆಗೋಗಿತ್ತು. ನಂದು ಏನು ಸ್ಪ್ರೇ ಬಾಟಲಲ್ಲಿ ನಾನು ಲಿಕ್ವಿಡ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಎಂಥ ಜಿಡ್ಡಿದ್ರೂ ಹೊರಟೋಗ್ಬಿಡುತ್ತೆ. ನಾನು ಯಾವಾಗಲೂ ಸಾಮಾನ್ಯ ಗಾಜಿನ ಒಂದು ಗ್ಲಾ ಬಾಟಲ್ಗಳನ್ನೆಲ್ಲ ಇದೇ ಥರನೇ ಮಾಡೋದು. ಪದೇ ಪದೇ ಗಾಜಿನ ಬಾಟಲ್ಗಳನ್ನು ತೊಳಿತಾ ಇದ್ದರೆ ಇದಕ್ಕೆ ಎಲ್ಲಿ ಬಿದ್ದೋಗ್ಬಿಡುತ್ತೋ ಅಂತ. ಹಾಗಾಗಿ ಈ ಥರ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಡ್ತೀನಿ. ಅದರಲ್ಲಿರೋ ಜಿಡ್ಡಾಗಿರ್ಬೋದು, ಕೊಳೆ ಆಗಿರ್ಬೋದು ಎಲ್ಲ ಕ್ಲೀನಾಗಿ ರಿಮೂವ್ ಆಗಿಬಿಡುತ್ತೆ. ಹಾಗೆಯೇ ನಿನ್ನೆ ಒಂದು ವಿಡಿಯೋ ಹಾಕಿದೆ ಅಲ್ವಾ, ಸರ್ವೇ ಸಾಮಾನ್ಯ ಈ ವಿಡಿ ಈ ಈ ಒಂದು ಮಾತನ್ನು ಹೆಣ್ಮಕ್ಳಿರ್ತಕ್ಕಂತಹ ತಾಯಿಯಂದ್ರಿಗೆ ಖಂಡಿತ ಈ ಮಾತನ್ನು ನಾನು ಹೇಳಲೇಬೇಕು. ಅವ್ರಿಗೆ ಒಂದು ಯೋಚನೆ ಇರುತ್ತೆ, ನನ್ನ ಮಗಳು ಹೇಗಿರಬೇಕು, ಯಾವ ಥರ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊ ಹೋಗಬೇಕು, ನಾನು ಹೇಗೆ ಹೇಳಲಿ ಅವಳಿಗೆ ಕೆಲವೊಂದು ವಿಚಾರಗಳನ್ನು, ಅವಳು ಮನಸ್ಸು ಬಿಚ್ಚಿ ಹೇಳಿದ್ರೆ ಮ ಮನಸ್ಸು ನೋವು ಮಾಡ್ಕೋತಾಳೇನೋ, ಅಥವಾ ನನ್ನನ್ನು ತಾಯಿಯಾಗಿರೋಳು ಮಗಳನ್ನ ಅನುಮಾನ ಪಡ್ತಾ ಇದ್ದಾಳೆ ಅಂತ ತಿಳ್ಕೊತಾಳೇನೋ ಅಂದ್ಕೊಂಡು ಮನಸ್ಸಲ್ಲೇ ನೂರೆಂಟು ಯೋಚನೆಗಳಾಗಿರುತ್ತೆ. ಮಕ್ಕಳು ಸುಮಾರು ಹತ್ತು ವರ್ಷ ತುಂಬ್ತಾ ಇದ್ದಾಗೇ ತಾಯಿಯಲ್ಲಿ ಕೆಲವೊಂದು ಜವಾಬ್ದಾರಿಗಳು ತನ್ನ ತಾನೇ ಮಕ್ ಹೆಣ್ಮಗು ಆಗಿ ಹುಟ್ಟಿದಾಗಲೇ ಜವಾಬ್ದಾರಿ ಬಂದ್ಬಿಟ್ಟಿರುತ್ತೆ. ಇನ್ನು ಹತ್ತು ವರ್ಷ ಆಗ್ತಿದ್ದಾಗೆ ಆಗ್ತಾ ಇದ್ದಂಗೆ ಇನ್ನೂ ಕೆಲವು ಕೇರ್ ಜಾಸ್ತಿ ತಗೊಳ್ಳೋದು, ಮೈಯೆಲ್ಲ ಕಣ್ಣಾಗಿ ಮಕ್ಕಳನ್ನ ನೋಡ್ಕೊಳ್ಳೋದು, ಅದನ್ನೆಲ್ಲ ಹೇಳ್ತಾ ಇರ್ತೀರ. ಈ ಹೇಳೋದ್ರ ಜೊತೆಗೆ ಕೆಲವೊಂದು ಎಚ್ಚರಿಕೆ ಎಚ್ಚರಿಕೆಯಾಗಿ ಕೆಲವೊಂದನ್ನು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ನೀವು ಈ ಒಂದು ಕೆಲವೊಂದು ವಿಚಾರಗಳ ಬಗ್ಗೆ ತಿಳ್ಕೊಳ್ಳಬೇಕು, ಕೆಲವೊಂದು ಕಡೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಹೆಣ್ಮಕ್ಳು ಒಂದು ಹತ್ತು ಎಂಟು ವರ್ಷ ತುಂಬ್ತಾ ಇದ್ದಂಗೆ ಬಾಡಿನಲ್ಲೆಲ್ಲ ಚೇಂಜಸ್ ಆಗುತ್ತೆ. ಎಲ್ಲ ಪಾಠದಲ್ಲಿ ಇವತ್ತು ಕೆಲವೊಂದು ಪಾಠಗಳಲ್ಲಿ ಹೇಳ್ಕೊಡ್ತಾರೆ, ಪ್ರತಿಯೊಂದೂ ಹೇಳ್ಕೊಡೋಕ್ಕಾಗಲ್ಲ, ಕೆಲವೊಂದನ್ನು ಹೇಳ್ಕೊಡ್ಬೋದು ಅಷ್ಟೆ. ಎಲ್ಲನೂ ಎತ್ತು ತಾಯಿಯಾಗಿರೋಳ್ಳೇ ಹೇಳ್ಕೊಡ್ಬೇಕು. ಇಲ್ಲಿ ನಾಚಿಕೆ ಪಟ್ಕೊಳ್ಳೋದು ಏನೂ ಇಲ್ಲ, ಎಲ್ಲ ಮೊಬೈಲಲ್ಲೇ ಸಿಗುತ್ತೆ, ಫ್ರೆಂಡ್ಗಳೇ ಇದ್ದಾರೆ, ಎಲ್ಲ ಅವರೇ ಹೇಳ್ಕೊಟ್ಬಿಟ್ಟಿರ್ತಾರೆ ಅಂತ ಕೆಲವು ತಾಯಂದಿರು ಅಂದ್ಕೊಂಬಿಟ್ಟಿರ್ತೀರ. ಯಾ ಯಾರು ಏನೇ ಹೇಳ್ಕೊಟ್ರು, ಯಾವುದೇ ಮೊಬೈಲಲ್ಲಿ ಏನೇ ನೋಡಿದ್ರು ಎತ್ತು ತಾಯಿ ಹೇಳ್ಕೊಡೋ ಹಾಗೆ, ಎತ್ತು ತಾಯಿ ಹೇಳ್ಕೊಟ್ಟಿರೋದು ತಲೆ ಒಳಗಡೆ ಹೋಗೋ ಹಾಗೆ, ಎತ್ತು ತಾಯಿಯಲ್ಲಿರೋ ಮಾತಲ್ಲಿರೋ ಧೈರ್ಯ ಆಗಿರ್ಬೋದು ಅಥವಾ ನಂಬಿಕೆ ಆಗಿರ್ಬೋದು, ಬೇರೆ ಯಾವುದ್ರಲ್ಲೂ ಹೆಣ್ಮಕ್ಳಿಗೆ ಸಿಗೋದಿಲ್ಲ. ಹತ್ತು ಹತ್ತು ವರ್ಷ ಆಗ್ತಾ ಇದ್ದಂಗೆ, ಎಂಟು ವರ್ಷ ತುಂಬಿ ಒಂಬತ್ತನೇ ವರ್ಷ ಬೀಳ್ತಾ ಇದ್ದಂಗೆ ಹೇಳೋದಕ್ಕೆ ಶುರು ಮಾಡಿ. ಗಂಡು ಮಕ್ಳ ಹತ್ರ ಜಾಸ್ತಿ ಮಾತಾಡಬೇಡ, ಗಂಡು ಮಕ್ಕಳು ಮೈ ಮುಟ್ಟಿ ಮಾತಾಡಬೇಡ. ಈಗ ನಾವು ಮೈ ಮುಟ್ಟಿ ಮಾತಾಡೋದೇ ತಾನೇ ಅವರು ನಮ್ಮ ಮೈ ಮುಟ್ಟಿ ಮಾತಾಡೋದು. ಬ್ಯಾಡ್ ಟಚ್ ಅಂದರೆ ಏನು? ನಮ್ಮ ಬಾಡಿನಲ್ಲಿ ಕೆಲವೊಂದು ವ್ಯತ್ಯಾಸಗಳು ಆಗುತ್ತೆ. ಮೆಚರ್ಡ್ ಆಗೋದಕ್ಕೆ ಮುಂಚೆ ಬ್ರೆಸ್ಟ್ಗಳು ನೋವು ಬರುತ್ತೆ, ಎದುರ್ಕೊಂಬೇಡ. ಅದ್ರ ಜೊತೆಗೆ ಬ್ರೆಸ್ಟ್ಗಳು ದಪ್ಪ ಆಗುತ್ತೆ, ವಜೈನ ಮೇಲ್ಗಡೆ ಸ್ಕಿನ್ನು ಕಂಕುಳು ಕೆಳಗಡೆ ಎಲ್ಲ ಕೂದಲು ಬರೋದಕ್ಕೆ ಶುರುವಾಗುತ್ತೆ, ವಾಯ್ಸಲ್ಲಿ ಚೇಂಜ್ ಆಗುತ್ತೆ, ಬಾಡಿನಲ್ಲೇ ಕೆಲವೊಂದು ಚೇಂಜಸ್ ಆಗುತ್ತೆ. ಇದನ್ನೆಲ್ಲ ಹೇಳ್ಕೊಡ್ತಾ ಬನ್ನಿ. ಇದನ್ನೆಲ್ಲ ಹೇಳ್ಕೊಡೋದ್ರ ಜೊತೆಗೆ ಕೆಲವೊಂದು ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಈ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಯಾರ ಮಾತನ್ನು ಕೇಳಬೇಕು. ಮೊದಲನೇದಾಗಿ ಮಾತನ್ನು ಕಿವಿ ಕೊಟ್ಟು ಕೇಳಿಸ್ಕೋ, ಆಮೇಲೆ ನೀನು ಸರಿ ಅನ್ಸಿದ್ನ ಮಾತಾಡು, ಇಲ್ಲಾಂದರೆ ಮಾತಾಡಬೇಡ ಅನ್ನೋದನ್ನು ಹೇಳ್ಕೊಡಿ. ಇದೆಲ್ಲರ ಜೊತೆಗೆ ತಾಯಂದಿರು ಫ್ರೆಂಡ್ಗಳು ಯಾರ್ಯಾರು ಅಂತ ಕಣ್ಣು ಇಡಬೇಕಾಗತ್ತೆ. ಅವ್ರ ಫ್ರೆಂಡ್ ಯಾರು, ಅವ್ರ ತಾಯಂದಿರ ನಂಬರು, ಆ ಫ್ರೆಂಡ್ಗಳನ್ನ ನಂಬರ್ನ ಖಂಡಿತ ಕಲೆಕ್ಟ್ ಮಾಡಿ. ಇದರಿಂದ ನಿಮಗೆ ತುಂಬ ತುಂಬ ಅಂದರೆ ತುಂಬ ಮುಂದಕ್ಕೆ ತುಂಬ ಉಪಯೋಗ ಆಗುತ್ತೆ. ಎಷ್ಟು ಬೆನಿಫಿಟ್ ಇದೆ ಅದರಿಂದ ಅಂತಂದರೆ, ಏನೇ ಆಗಲಿ ಸ್ವಲ್ಪ ಹೊತ್ತು ಲೇಟಾಗಿ ಬರ್ಬೋದು, ಸ್ಪೆಷಲ್ ಕ್ಲಾಸ್ ಇರಬಹುದು, ಕೆಲವೊಂದು ಅನುಮಾನಗಳು ಕೊರೀತಾ ಇರುತ್ತೆ. ಅಥವಾ ಮೊಬೈಲಲ್ಲಿ ಜಾಸ್ತಿ ಏನೋ ಒಂದು ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಅವಳು ವರ್ಕ್ ಮಾಡ್ತಾ ಇರ್ತಾಳೆ, ನಿಮ್ಮ ತಲೆ ಒಳಗಡೆ ಏನಿರ್ಬೋದು, ಯಾಕೋ ಇತ್ತೀಚೆಗೆ ಮೊಬೈಲಲ್ಲಿ ಸಿಕ್ಕಾಬಟ್ಟೆ ಮುಳುಗೋಗಿದ್ದಾಳಲ್ಲ ಅನ್ನೋ ತಲೆ ಒಳಗಡೆ ಒಂದು ಯೋಚನೆ ಇರುತ್ತೆ. ಕೆಟ್ಟದಾಗಿಯೂ ಯೋಚನೆ ಬಂದ್ಬಿಡುತ್ತೆ ಒಂದೊಂದ್ಸಲ, ಒಳ್ಳೇದಾಗೇ ಬರೋದಿಲ್ಲ. ನಾವು ಹೆತ್ತ ಮಕ್ಕಳಾದ್ರೂ ಕೆಟ್ಟದಾಗೇ ಆಲೋಚನೆ ಮಾಡೋದು, ಆಮೇಲೆ ಒಳ್ಳೇದಾಗಿ ಯೋಚನೆ ಮಾಡ್ತೀವಿ ಅಲ್ವಾ. ಈ ಕೆಲವೊಂದು ಪ್ರಾಬ್ಲಮ್ಗಳು, ಕೆಲವೊಂದು ಅಪನಂಬಿಕೆಗಳಿಂದ ದೂರ ಆಗ್ಬೋದು. ಮೊದಲು ಫ್ರೆಂಡ್ಗಳು ಯಾರು, ಅವ್ರ ನಂಬರ್ಗಳು, ಅವ್ರ ತಾಯಂದಿರ ನಂಬರು. ಸಾಧ್ಯ ಆದರೆ ಫ್ರೆಂಡ್ ತಾಯಿನ ಖಂಡಿತ ಫ್ರೆಂಡ್ ಮಾಡ್ಕೊಳ್ಳಿ. ಕೆಲವರು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಸ್ಟ್ಯಾಂಡರ್ಡ್ ಆಗಿರೋರು ಅಂದ್ಕೊಂಡು ಬಿಟ್ಬಿಡ್ತಾರೆ. ಅಂಥವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಫ ನಮ್ಮ ಹೊಂದಾಣಿಕೆಗೆ ಆಗುವಂಥವ್ರನ್ನ ಖಂಡಿತ ಫ್ರೆಂಡ್ಗಳನ್ನು ಮಾಡ್ಕೊಳ್ಳಿ. ಈಗೆಲ್ಲ ಕಂಬೈನ್ಸ್ ಎಲ್ಲ ಕಡೆನೂ ಹುಡುಗ ಹುಡುಗಿ ಇಬ್ಬರೂ ಜೊತೆಯಲ್ಲೇ ಓದೋದ್ರಿಂದ ಭೇದ ಭಾವ ಇರೋದಿಲ್ಲ ಇವತ್ತಿನ ದಿವಸದಲ್ಲಿ. ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇಲ್ಲ ಅಂದ್ರೂ ಜೊತೆಯಲ್ಲಿ ಹುಡುಗ ಹುಡುಗಿ ಓದ್ತಾ ಇರೋದ್ರಿಂದ ಯಾವ ಸಂದರ್ಭದಲ್ಲಿ ಏನೇ ಬೇಕಾದ್ರೂ ಆಗ್ಬೋದು. ಕೆಲವೊಬ್ಬರು ಸನ್ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೆಣ್ಣು ಮಕ್ಕಳಿಂದನೇ ಹೆಣ್ಮಕ್ಳು ಕೆಡ್ತಾರೆ, ಗಂಡು ಮಕ್ಕಳಿಂದನೂ ಹೆ ಗಂಡು ಮಕ್ಕಳು ಕೆಡ್ತಾರೆ. ಕೆಲವೊಂದು ಮಾತುಗಳು ಆ ಮಾತು ಮಾತುಗಳು ಆಡಿರೋದನ್ನು ನಾವು ಕೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ. ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಜಾಸ್ತಿ. ಏನಿರ್ಬೋದು, ಅಮ್ಮ ಹೋಗಬೇಡ ಹೋಗಬೇಡ ಅಂತಾರೆ, ಯಾಕೆ ಹೋಗಬಾರ್ದು, ಏನಕ್ಕೆ ಹೋಗಬಾರ್ದು, ಅವಳು ಮಾತಾಡಿಸ್ಬೇಡ ಅಂತಾರಲ್ಲ, ಯಾಕಿರ್ಬೋದು, ಏನಿರ್ಬೋದು, ಇಂಥ ಇಂಥ ಫಿಲಮ್ಗಳೆಲ್ಲ ನೋಡಬೇಡ, ಇಂಥ ಸೀನ್ಗಳೆಲ್ಲ ನೋಡಬೇಡ, ಇಂಥ ಬಟ್ಟೆಗಳ ಹಾಕಬೇಡ, ಇಂಥ ಕಡೆಲ್ಲ ಓಡಾಡಬೇಡ, ಅವನೊಂದು ಫ್ರೆಂಡ್ ಮಾಡ್ಕೋಬೇಡ ಅಂತ ಹೇಳಿದಾಗ ಏನಕ್ಕಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನಾವೇನು ಬೇಡ ಅಂತೀವೋ ಅದನ್ನೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮಾಡೋದು. ಆ ಬೇಡ ಮಾಡಬೇಡ ಅನ್ನೋದಕ್ಕಿಂತ ಮುಂಚಿತವಾಗಿ ನೀವೊಂದನ್ನಿ, ನಿಮ್ಗೆ ಈಗ ಒಂದು ಒಂದು ಫ್ರೆಂಡ್ ಮಾಡ್ಕೊಂಡಿರ್ತಾಳೆ ಹುಡುಗನ್ನ, ಅದು ನಿಮ್ಗೆ ಇಷ್ಟ ಇರಲ್ಲ. ಏನೋ ಮಗಳೇ ನೀನು ಫ್ರೆಂಡ್ ಮಾಡ್ಕೊಂಡಿದ್ಯಲ್ವ, ಅವ್ರ ಮನೇಲಿ ಏನಾರ ಅಂದ್ಕೊಳ್ಳಲ್ವೇನೋ, ಬೇಡ ಕಣೋ, ಫ್ರೆಂಡ್ ಮಾಡ್ಕೋ, ಬೇಡ ಅಂತನಲ್ಲ, ಎಷ್ಟು ಬೇಕಷ್ಟಿರಲಿ, ಅರ್ಥ ಆಯ್ತಾ ಅಂತ ಹಾಗೆ ಹೇಳಿ. ಕಂಡೀಷನಾಗಿ ಅವ್ನು ಬೇಡವೇ ಬೇಡ, ಅವ್ನು ಮಾತಾಡಿಸ್ಲೇ ಬೇಡ, ಅವ್ನ ನಂಬರೆಲ್ಲ ಡಿಲೀಟ್ ಮಾಡು, ಅವ್ನ ನಂಬರೆಲ್ಲ ಬ್ಲ್ಯಾಕಿಗೆ ಹಾಕು ಅಂತೇನಾರು ನೀವು ಹಠ ಮಾಡಿದ್ರೆ ಅವಳ ಮನಸ್ಸು, ಅವಳ ಸುಪ್ತ ಮನಸ್ಸು ಇದಕ್ಕಿಂತ ಡಬ್ಬಲ್ ಹಠ ಮಾಡುತ್ತೆ ನಿಮ್ಕಿನ್ನ. ಅದನ್ನು ನಾವು ಆಲೋಚನೆ ಮಾಡ್ಕೋಬೇಕಾಗತ್ತೆ. ಆಲೋಚನೆ ಮಾಡಿಕೊಂಡು ಮಕ್ಕಳ ಹತ್ರ ನಾವು ಯಾವ ರೀತಿಯಾಗಿ ನಾವು ಮಾತಾಡಬೇಕು ಅನ್ನೋದನ್ನು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಮಾತಾಡೋ ಶೈಲಿಗಳಾಗಿರ್ಬೋದು, ಎಲ್ಲನೂ ತಾಯಿಯಾಗಿರೋಳು ಹೇಳ್ಕೊಡ್ಬೇಕಾಗುತ್ತೆ. ಜೊತೆಗೆ ಪೀರಿಯಡ್ಸ್ ಬಗ್ಗೆ ಕೆಲವೊಂದು ಕುತೂಹಲಗಳಿರುತ್ತೆ ಮಕ್ಕಳಿಗೆ. ಯಾ ನಾನು ಆಗಲೇ ಹೇಳಿದಾಗೆ ಯಾರು ಹೇಳಿದ್ರೂ, ಏನೇ ಮೊಬೈಲಲ್ಲಿ ನೋಡಿದ್ರೂ, ಅದು ಏನೇ ಪಾಠ ಮಾಡಿದ್ರೂ ಎತ್ತ ತಾಯಿಯಾಗಿರೋಳು ಅದನ್ನು ಬಿಡಿಸಿ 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 ಹೇಳ್ಕೊಡ್ಬೇಕಾಗತ್ತೆ. ಕೆಲವೊಂದು ಸಲ ಮಕ್ಕಳಿಗೆ ಕಡ್ತಾ ಬರೋದು, ವೈಟ್ ಡಿಸ್ಚಾರ್ಜ್ ಆದಾಗ ಅದು ನೋವು ಬರೋದು, ಕಡ್ತಾ ಬರೋದು, ಗಾಯ ಆಗೋದಾಗುತ್ತೆ, ಮಕ್ಕಳು ಭಯ ಪಡ್ತವೆ. ಆಮೇಲೆ ಅದರಿಂದ ಏನೆಲ್ಲ ಪ್ರಾಬ್ಲಮ್, ಈಗ ನಾ ಪೀರಿಯಡ್ಸ್ ಆಗೋದು ಆಗೋದ್ರಿಂದ ಏನೆಲ್ಲ ದೇಹಕ್ಕೆ ಉಪಯೋಗ ಇದೆ, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆಗದೇ ಇದ್ದರೆ ಏನೆಲ್ಲ ತೊಂದರೆಗಳಾಗುತ್ತೆ, ಪೀರಿಯಡ್ಸಲ್ಲಿ ಏನೇನು ಪ್ರಾಬ್ಲಮ್ಗಳಾಗುತ್ತೆ, ಏನು ಪ್ರಾಬ್ಲಮ್ ಆದಾಗ ತಾಯಿ ಹತ್ರ ಹೇಳ್ಕೊಂಡು ಅದಕ್ಕೆ ಒಂದು ಡಾಕ್ಟ್ರ್ ಹತ್ರ ಹೋಗೋದಾಗಲಿ ಅಥವಾ ನಿಮ್ಮ ಹತ್ರ ಒಂದು ಕ ಔಷಧಿ ತಗೊಳ್ಳೋದಾಗಲಿ ಏನೆಲ್ಲ ಮಾಡಬೇಕು. ಪೀರಿಯಡ್ಸ್ ಒಂದು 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 ಮಗು ಪೀರಿಯಡ್ಸ್ ನಿಂತು ನಿಂತೋದ್ರೆ ಆಗೋದು ನಿಂತರೆ ಏನು ಅರ್ಥ ಅದಕ್ಕೆ, ಇದನ್ನೆಲ್ಲನೂ ಎತ್ತ ತಾಯಿಯಾಗಿರೋಳು ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಬನ್ನಿ ಮಾತನ್ನು ಮುಂದುವರ್ಸೋಣ. ಫಸ್ಟು ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಪಲಾವ್ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು, ಬಟಾಣಿ ಹಾಕಿ, ತರಕಾರಿ ಹಾಕೆಲ್ಲ ಹುರ್ಕೊಂಡಿದ್ದೀನಿ. ಮಸಾಲ ರುಬ್ಕೊಂಡಿದ್ದೆ, ಅದನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಮಸಾಲ ಅಂತಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಚೊ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಸ್ವಲ್ಪ ನಾವು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡು, ತರಿ ತರಿಯಾಗಿ, ತುಂಬ ನೈಸ್ ಏನಿಲ್ಲ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿರೋದನ್ನು ಮ ಒಗ್ಗರಣೆಗೆ ಹಾಕಿ ಹುರ್ಕೊಂಡು, ಅದಾದಮೇಲೆ ಟೊಮೊಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಈ ಕಡೆ ಸೈಡಲ್ಲಿ ಅಳತೆ ನೀರು ಇಟ್ಟಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರನ್ನು ಇಟ್ಟಿದ್ದೀನಿ. ಯಾವಾಗಲೂ ಏನಕ್ಕೆ ಆದ್ರೂ ಬಿಸಿ ನೀರನ್ನು ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಬಿಸಿ ನೀರನ್ನು ಹಾಕಿ, ಆಮೇಲೆ ಅಳತೆಗೆ ನಾವೇನು ಅಕ್ಕಿ ತೊಳೆದು ನೆನೆ ಹಾಕಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ತಗೋತೀನಿ. ಇದು ಗ ಗದ್ದೆ ಅಕ್ಕಿ. ನಮಗೆ ಈ ಗದ್ದೆ ಅಕ್ಕಿ ಊಟ ಮಾಡೋ ಅಭ್ಯಾಸ ಆಗಿಬಿಟ್ಟು ಪ್ಯಾಕೆಟ್ ಅಕ್ಕಿ ಆಗಲಿ ಬೇರೆ ಥರ ಅಕ್ಕಿಗಳು ನಮಗೆ ರುಚಿಸೋದೇ ಇಲ್ಲ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಪಲಾವ್ ಮಾತ್ರ. ಅದರಲ್ಲೂ ಜಜ್ಜಿ ಕುಟ್ಟಿ ಹಾಕಿದ್ರೆ ಚೆಂದ. ಇದನ್ನೆಲ್ಲನೂ ಮಿಕ್ಸಿ ಮಾಡೋದಕ್ಕಿಂತ ಕಲ್ಲಲ್ಲಿ ಕುಟ್ಟಿ ಕುಟ್ ಕುಟ್ಟಾಣಿನಲ್ಲಿ ಕುಟ್ಟಿ ಹಾಕಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿ. ಆಗಲೇ ಹೆಣ್ಮಕ್ಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಅಲ್ವಾ, ಹಠವನ್ನು ಮಾಡೋದು ಬೇಡ. ಅಮ್ಮ ಅಮ್ಮ ಏನೇ ಆದ್ರೂ ಮಕ್ಕಳು ಮುಚ್ಚಿಡ್ತಾ ಇರ್ತಾರೆ. ಪ್ರತಿಯೊಂದು ಬದಲಾವಣೆಗಳನ್ನು ಗಮನಿಸಿ. ಟಿ ವಿ ನೋಡೋದಕ್ಕೆ ಟೈಮ್ ಕಡಿಮೆ ಕೊಡಿ, ಮೊಬೈಲ್ ನೋಡೋದನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಹೆಣ್ಮಕ್ಳ ಬಗ್ಗೆ ಗಂಡು ಮಕ್ಳ ಬಗ್ಗೆ ಇಬ್ಬರ ಬಗ್ಗೆನೂ ಗಮನ ಕೊಡ್ತಾಯಿರಿ. ಬದಲಾವಣೆಗಳು ಸ್ವಾಭಾವಿಕ. ಸರ್ವೇ ಸಾಮಾನ್ಯ ವಯಸ್ಸು ಆಗ್ತಾ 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 ಮಕ್ಕಳಲ್ಲಿ ಬದಲಾವಣೆಗಳು ಆಗ್ತಾ ಇರುತ್ತೆ. ಮನಸ್ಸಲ್ಲೂ ಅಷ್ಟೇ ಕಾಮ, ಕ್ರೋಧ, ಮದ, ಮತ್ಸರ ಎಲ್ಲ ಬೆಳೀತಾ ಇರುತ್ತೆ. ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಬಿಡಿಸಿ ಬಿಡಿಸಿ ಹೇಳ್ಕೊಡಿ. ಹೇಳ್ಕೊಳ್ಳೋದ್ರ ಜೊತೆಗೆ ತಪ್ಪೇನು ಸರಿ ಏನು ಅಂತ ಹೇಳ್ಕೊಡಿ. ಯಾವತ್ತೂ ಗದರಿಸಿ ನೀವು ಮಕ್ಕಳಿಗೆ ಬುದ್ಧಿವಾದ ಹೇಳೋದಲ್ಲ. ಹುಸಿ ಮುನಿಸು ಅಂತ ಹೇಳ್ತಾರೆ ಗೊತ್ತಾ, ಈ ಕಡೆ ಕೋಪನೂ ಮಾಡ್ಕೊಂಡಿರಬಾರ್ದು, ಈ ಕಡೆ ನಗ್ನಗ್ತಾನೆ ಇರ್ ಇರಬಾರ್ದು. ಆ ಥರ ಒಂದು ಹುಸಿ ಮುನಿಸು, ಹುಸಿ ಕೋಪನ ಮಾಡಿಕೊಂಡು ತಿನ್ನಿಸ್ದಂಗೂ ಇರಬೇಕು, ರೇಗಾಡ್ದಂಗೂ ಇರಬೇಕು, ರೇಗಾಡ್ಕೊಂಡು ಬೈದಂಗೂ ಇರಬೇಕು. ಆ ರೀತಿ ನೀವು ಮಕ್ಕಳ ಹತ್ರ ಹೊಂದಾಣಿಕೆ ಮಾಡಿಕೊಂಡು ಅವಕ್ಕೆ ತಿದ್ದಿ ಬುದ್ಧಿ ಹೇಳಿದ್ರೆ ಈ ಈ ಒಂದು ಜಗತ್ತಿಗೆ, ನಿಮ್ಮ ಮನೆಗೆ ಒಳ್ಳೆ ಮಕ್ಕಳನ್ನು, ಒಳ್ಳೆ ಈ ಜಗತ್ತಿಗೆ ಒಳ್ಳೆ ಪ್ರಜೆಯನ್ನು ಕೊಡ್ಬೋದು. ಸುತ್ತಮುತ್ತ ನೀವು ಯಾವತ್ತು ಕಣ್ಣಿಟ್ಟಿಲ್ವೋ ಅವತ್ತು ಅವತ್ತಿಗೆ ಅವಳು ಅವಳಿಗಾಗೋ ಎತ್ತು ತಾಯಿನ ಕಣ್ಣಿಟ್ಟಿಲ್ಲ ಅಂದರೆ ಗಂಡು ಮಕ್ಕಳಿಂದ ಆಗೋ ತೊಂದರೆಗಳು, ಹೆಣ್ಮಕ್ಳಿಂದ ಗಂಡು ಮಕ್ಳಿಗಾಗೋ ತೊಂದರೆಗಳು, ಗಂಡು ಮಕ್ಕಳಿಂದ ಹೆಣ್ಮಕ್ಳಿಗಾಗುವಂಥ ತೊಂದರೆಗಳು ಖಂಡಿತ ಕಷ್ಟ ಆಗುತ್ತೆ. ಎತ್ತು ತಾಯಿ ಮೊಬೈಲು, ಫ್ರೆಂಡ್ಗಳು ಇದ್ರ ಗಮನ ಬಿಟ್ಟು, ಟಿ ವಿ ಇದ್ರ ಗಮನ ಬಿಟ್ಟು ನಮ್ಮನ್ನೇ ಗಮನ ಕೊಡ್ತಾ ಇದ್ದಾಳೆ ಅಂತಂದಾಗ ಮಕ್ಕಳು ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ಕೊಳ್ತವೆ. ಮತ್ತು ತಾಯಿ ನನ್ನನ್ನು ಗಮನಿಸ್ತಾ ಇದ್ದಾಳೆ, ನನ್ನಲ್ಲಿ ಏನೇ ಬದಲಾವಣೆ ಆದ್ರೂ ಎತ್ತು ತಾಯಿ ನನ್ನ ಗಮನಿಸ್ತಾಳೆ ಅಂತ ಭಯನೂ ಇರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಬನ್ನಿ, ಇವಾಗ ಮಹಾದೇವ ಅಂತ ಅಂದ್ಬಿಟ್ಟು ನಾನು ಹೋಲ್ಸೇಲ್ ರೇಟಲ್ಲಿ ನಾನು ಡ್ರೆಸ್ ಪೀಸ್ಗಳು ತೊಗೊಂಡಿದ್ದೀನಿ. ನಾನು ಯಾವತ್ತೇ ಆದ್ರೂ ಡ್ರೆಸ್ಸನ್ನು ನಾನು ರೆಡಿಮೇಡ್ ತೊಗೊಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ, ಗೊತ್ತಿಲ್ಲ ನನಗೆ ಈಗಲೇ ಅಂತಲ್ಲ, ಯಾವಾಗಲೂ ನನ್ನ ಡ್ರೆಸ್ಸನ್ನು ನಾನು ಯಾವ ಈ ಥರ ಟಾನಲ್ಲಿ ಹರ್ಸ್ಕೊಂಡೆ ನಾನು ಹೊಲಿಸ್ಕೊಳ್ಳೋದು. ಕಾರಣ ಏನಂತಂದರೆ ಅವರು ಒಂದು ಬಾಡಿ ಫಿಟ್ಟಿಂಗ್ಗೆ ಕರೆಕ್ಟಾಗಿ ಕೂರೋದೇ ಇಲ್ಲ, ಎಲ್ಲ ಒಂದು ಫುಲ್ಲು ದೊಗಳೆ ಆಗಿರುತ್ತೆ. ಇಲ್ಲ ಅಂತಂದರೆ ಒಂದು ಕಡೆ ಸೈಡ್ ಪ್ಯಾಂಟ್ ಮೇಲ್ಗಡೆ ಎತ್ಕೊಂಡಿರುತ್ತೆ, ಇನ್ನೊಂದು ಕಡೆ ಪ್ಯಾಂಟ್ ಸೈಡ್ ಕೆಳಗಡೆ ಇರುತ್ತೆ, ಈ ರೀತಿ ಆಗಿರುತ್ತೆ. ನಾವು ಅಷ್ಟು ದುಡ್ಡು ಕೊಟ್ಟರು ಪ್ರಯೋಜನ ಏನು ಅಂದ್ಬಿಟ್ಟು ಯಾವಾಗಲೂ ನಾವು ಹೊಲಿಸ್ಕೊಳ್ತೀನಿ. ಈ ಬಟ್ಟೆ ಬಂದುಬಿಟ್ಟು ಮೀಟ್ರಿಗೆ ನೂರ ಇಪ್ಪತ್ತು ರೂಪಾಯಿ ಮೀಟ್ರು. ಪ್ಯಾಂಟು ಮತ್ತು ಟಾಪು ಎರಡನ್ನೂ ಸೇರಿಸಿ ನಾನು ತೊಗೊಂಡಿರೋದು. ಇದು ನೂರ ಇಪ್ಪತ್ತು ರೂಪಾಯಿ ಮೀಟ್ರ್ ಬೀಳುತ್ತೆ. ಇನ್ನು ಮಿಕ್ಕಿದ್ದು ಬರೀ ನಾನು ಟಾಪನ್ನು ಮಾತ್ರ ತೊಗೊಂಡಿದ್ದೀನಿ. ಅದು ಬಂದುಬಿಟ್ಟು ಮೀಟ್ರಿಗೆ ಟೂ ಹಂಡ್ರೆಡ್ ಬಿರ ಬೀಳುತ್ತೆ. ಕಾಟನ್ ಬಟ್ಟೆ, ಹೋ ಕಾಟನ್ ಬಟ್ಟೆನ ನೀವು ಸಪ್ರೇಟಾಗಿ ತೊಗೋಬೋದಲ್ಲ, ಇವಾಗೆಲ್ಲ ಗಣೇಶ್ ಬ್ರ್ಯಾಂಡು, ಶ್ರೀ ಬ್ರ್ಯಾಂಡಲ್ಲೆಲ್ಲ ಬರುತ್ತೆ ಅನ್ಬೋದು. ಹೆಂಗೆ ಅಂದರೆ ಕೆಲವೊಂದು ಬಟ್ಟೆಗಳು ರೊಟ್ಟಿ ಥರ ಎಷ್ಟೇ ಬಟ್ಟೆ ವಾಶ್ ಮಾಡಲಿ, ಈ ರೊಟ್ಟಿ ರೊಟ್ಟಿಗಳು ಇರಲ್ವ ನೆಟ್ ನೆಟ್ಗೆ, ಇನ್ನು ಬಟ್ಟೆಗಳು ಏನಾರು ಕೆಸರಾದಾಗ ಅಜ್ಜಿ ಒಣಗಾಕ್ಬಿಟ್ರೆ ಒಳ್ಳೆ ರೊಟ್ಟಿ ಥರ ಇರುತ್ತಲ್ಲ, ಆ ಥರ ಇರುತ್ತೆ. ಬಟ್ಟೆಗಳು ಹಾಕ್ಕೊಂಡ್ರೆ ಸ್ಮೂತಾಗಿರಬೇಕು, ನಮ್ಮ ಮೈ ಮೇಲೆ ಬಟ್ಟೆ ಹಾಕ್ಕೊಂಡಿದ್ದೀವಿ ಅನ್ನೋ ಫೀಲ್ ಇರಬೇಕು.
ಕೆಲವೊಂದು ಏನಾಗುತ್ತೆ ಅಂದರೆ ಹಿಂಸೆ ಹಿಂಸೆ ಆಗ್ತಾ ಇರುತ್ತೆ. ರೊಟ್ಟಿ ಥರ ಥರ ನೆಟ್ ಬಟ್ಟೆಗಳ ಥರ ಇರಬಾರ್ದು, ಮೈ ತುಂಬ ಮುಚ್ಕೊಂಡಂಗಿರಬೇಕು. ನಂಗೆ ಆ ಥರ ಇಷ್ಟ. ಹಂಗಾಗಿ ನಾನು ಯಾವಾಗಲೂ ಟಾನಲ್ಲೇ ತೊಗೊಳ್ಳೋದು. ಟಾನಲ್ಲೇ ನನಗೆ ಯಾವ ಬೇಕೋ ಅದನ್ನು ಆರಿಸ್ಬಿಟ್ಟು ನಾನು ಹೊಲಿಸ್ಕೊಳ್ತೀನಿ. ಸರ್ವೇ ಸಾಮಾನ್ಯ ನಾನು ಯಾವಾಗ್ಲೂ ಕಾಟನ್ ಬಟ್ಟೆನೇ. ನಾನು <laughs> ನೈಟಿಗ ನೈಟಿ ಇತ್ತೀಚೆಗೆ ಸ್ವಲ್ಪ ಬಿಟ್ಟಿದ್ದೀನಿ ಕಾಟನ್ ತೊಗೊಳ್ಳೋದು. ಯಾಕೆ ಅಂತಂದರೆ ಬೇಗನೆ ಕಲರ್ ಶೇಡ್ ಆಗುತ್ತೆ ಅಂದ್ಬಿಟ್ಟು ಇತ್ತೀಚೆಗೆ ಒಂದು ಆರು ತಿಂಗಳು ವರ್ಷದಿಂದ ಕಾಟನ್ ನೈಟಿ ಸ್ವಲ್ಪ ದೂರ ಇದ್ದೀನಿ. ಆದರೂ ನನಗೆ ಕಾಟನ್ ಅಂದರೆ ತುಂಬ ಇಷ್ಟ. ಈ ಪೀಸ್ ಬಂದ್ಬಿಟ್ಟು ಮೀಟ್ರಿಗೆ ಇನ್ನೂರು ರೂಪಾಯಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರು. ಬೇಕಂದರೆ ಲೆಗಿನ್ಸ್ ಹಾಕೋಬೋದು. ಈಗ ಲೆಗಿನ್ಸಲ್ಲಿ ಪ್ಯಾಂಟ್ ರೀತಿಯೂ ಬರುತ್ತಲ್ವ, ಆ ಥರ ಹಾಕ್ಕೊಳ್ತೀನಿ. ಆ ಕಾರಣಕ್ಕೋಸ್ಕರ ಇದೊಂದು ಪೀಸ್ ತೊಗೊಂಡೆ ನಾನು. ಅದ್ರ ಜೊತೆಗೆ ಇನ್ನೊಂದು ಪೀಸ್ ತೊಗೊಂಡಿದ್ದೀನಿ, ಅದನ್ನು ಸಹ ಟಾಪ್ಗೆ ತೊಗೊಂಡಿರೋದು, ಪ್ಯಾಂಟು ತೊಗೊಂಡಿಲ್ಲ. ಎರಡು ಡ್ರೆಸ್ ಪೀಸು ಪ್ಯಾಂಟು ಮತ್ತು ಟಾಪು, ಇನ್ನೆರಡು ಡ್ರೆಸ್ ಪೀಸು ಬರೀ ಟಾಪು ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಟಾಪು ತೊಗೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನನ್ನ ಸ್ನೇಹಿತೆ ಒಂದು ಬ್ಯಾಗ್ನು ತಂದು ಸಿಂಗಲ್ ಬ್ಯಾಗ್ ಅಂತ ಅಂದ್ಬಿಟ್ಟು ತಂದುಕೊಟ್ಟಿದ್ದಾರೆ. ಸರ್ವೇ ಸಾಮಾನ್ಯವಾಗಿ ಕಾಟನ್ ಬಟ್ಟೆ ತೊಗೋಬೇಕಾದ್ರೆ ನೋಡಿ ತೊಗೊಳ್ಳಿ, ಬಣ್ಣ ಯಾವುದು ಹೋಗುತ್ತೆ ಯಾವುದು ಹೋಗೋದಿಲ್ಲ ಗೊತ್ತಾಗುತ್ತೆ ನಿಮಗೆ. ನಾನು ಯಾವತ್ತೂ ಮೊಗುಚಿ ತೋರಿಸ್ತಾ ಇದ್ದೀನಿ. ನಾವು ಬಣ್ಣದ ಕಲರು ಹಿಂಭಾಗದಲ್ಲೂ ಹಿಡ್ದಿರಬೇಕು, ಹಂಗ ಸ್ವಲ್ಪನಾದರೂ ಹಿಡ್ದಿರಬೇಕು, ಆವಾಗ ಬಣ್ಣ ಹೋಗಲ್ಲ ಅಂತ ಅರ್ಥ. ಆಗಲೇ ಹಾಗೆ ಹೇಳಿದೆ, ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಮ್ಮ ಮನೆಯವರು ಸೀರೆ ತೆಗೆದುಕೊಟ್ಟಿದ್ದಾರೆ. ಎಷ್ಟು ಏನು ಅಂತ ಗೊತ್ತಿಲ್ಲ, ಅವರೇ ತೊಗೊಂಡು ಬಂದು ಕೊಟ್ಟರು. ಇಷ್ಟ ಆಯಿತಾ ಅಂದರು. ಬಟ್ ಈ ಬುಟ್ಟ ಇದೆಯಲ್ಲ ನೋಡಿ, ಗೋಲ್ಡನ್ ಕಲರು, ನನಗೆ ಅಷ್ಟೊಂದು ದೊಡ್ಡ ದೊಡ್ಡ ಬುಟ್ಟ ಇದ್ದರೆ ನನಗೆ ಇಷ್ಟ ಆಗೋದಿಲ್ಲ ಸೀರೆ, ನನಗೆ ಹಾಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ. ಆದರೆ ಮನೆಯವರು ತಂದು ಕೊಟ್ಟಿದ್ದಾರೆ, ಅದನ್ನು ಬೇಡ ಅನ್ನೋಂಗೂ ಇಲ್ಲ. ನೆಕ್ಸ್ಟ್ ಸಲ ತೊಗೊಂಡು ಬರಬೇಕಾದ್ರೆ ಈ ಥರ ದೊಡ್ಡ ದೊಡ್ಡ ಬುಟ್ಟಗಳಿರೋ ತರಬೇಡಿರಿ, ಚಿಕ್ಕ ಚಿಕ್ಕದಿರಬೇಕು ನೋಡಿ, ಈ ಥರ ಇರಬೇಕು, ಸಣ್ಣ ಸಣ್ಣದಾಗಿದೆಯಲ್ಲ ಆ ಥರ ಇರೋ ತೊಗೊಂಡು ಬನ್ನಿ ಅಂತಂದರೆ ಓಕೆ ಅಮ್ಮ ಆಯಿತು ತೊಗೊಬರ್ತೀನಿ ಅಂತಂದರು. ಇದು ಅವರನ್ನೇ ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದಿದ್ದು ಬಂದಿದ್ದು ಹೇಗಿತ್ತು ಅಂತ ಹೇಳಿ. ಹಾಗೆ ನನ್ನ ಸ್ನೇಹಿತೆ ಲೀಲಾ ರಘು ಅಂತ ಅವರು ನನಗೆ ಈ ಬ್ಯಾಗನ್ನು ತಂದುಕೊಟ್ರು. ಸರ್ವೇ ಸಾಮಾನ್ಯ ನಾನು ತುಂಬಾ ಹ್ಯಾಂಡ್ ಬ್ಯಾಗು ಹುಚ್ಚು ಜಾಸ್ತಿ ನನಗೆ. ನನ್ನ ನನಗೆ ಅದು ಕರೆಕ್ಟಾಗಿ ಓಕೆ, ನನ್ನ ನನಗಿಷ್ಟ ಅಂತ ಅನ್ಬೇಕು, ಹಂಗಾದ್ರೆ ತೊಗೋತೀನಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗೋದಿಲ್ಲ. ಹೊಲಿಸ್ತೀನಿ ಬ್ಯಾಗುಗಳನ್ನು. ಬ್ಯಾಗುಗಳು ಹೊಲಿಸಿದ್ರೆ ಬಾಳಿಕೆ ಜಾಸ್ತಿ ಬರುತ್ತೆ ಅಂತ. ನೋಡೋದಕ್ಕೆ ಸ್ಟೈಲಿಶಾಗಿ ಕಾಣದೇ ಇರ್ಬೋದು, ಬಟ್ ಬಾಳಿಕೆ ಚೆನ್ನಾಗಿ ಬರುತ್ತೆ. ನಮ್ಗೆ ಇಷ್ಟ ಬಂದಾಗ ನಾವು ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗಾಗಿ ನನಗೆ ಅವಶ್ಯಕತೆ ಇತ್ತು ಈ ಬ್ಯಾಗು, ಹಾಗಾಗಿ ತೆಗೆದುಕೊಟ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ಮಾತಾಡ್ತಾ ಇದ್ವಲ್ಲ, ಮಾತಾಡ್ಕೊಂಡು ಹೋಗೋಣ, ಇವಾಗ ಮುಂದುವರ್ಸೋಣ. ಆಗಲೇ ಹೇಳಿದ್ನಲ್ಲ, ತಾಯಿ ಆಗಿರೋಳು ನಮ್ಮನ್ನು ಗಮನಿಸ್ತಾ ಇದ್ದಾಳೆ, ನಮ್ಮ ಬಗ್ಗೆ ಗಮನ ಕೊಡ್ತಾ ಇದ್ದಾಳೆ, ನಮ್ಮ ಬಗ್ಗೆ ಕೇರ್ ತಗೋತಾ ಇದ್ದಾಳೆ ಅಂತಂದ್ಬಿಟ್ಟು ಮಕ್ಕಳು ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಆಯಿತಾ? ಎತ್ ಅತಿಯಾಗಿ ಆ ಕೆಟ್ಟದಾಗಿ ಆಲೋಚನೆ ಮಾಡೋದಕ್ಕೆ ಹೋಗಬೇಡಿ. ನೋ ಕೆಲವೊಂದು ತಪ್ಪುಗಳನ್ನ ಪದೇ ಪದೇ ಕುಟ್ಕಿ ಕುಟ್ಕಿ ಹೇಳೋದು ಬೇಡ. ಕು ಮೈ ಬೆಂಡಾಗ್ಬಿಡುತ್ತಂತೆ, ಮನಸ್ಸು ಬೆಂಡಾಗ್ಬಿಡುತ್ತೆ. ಪದೇ ಪದೇ ಏಟು ಹೊಡಿತಿದ್ರೆ ಮೈ ಬೆಂಡಾಗುತ್ತೆ. ಪದೇ ಪದೇ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರು ಮನಸ್ಸು ಬೆಂಡಾಗ್ಬಿಡುತ್ತಂತೆ, ಮರಗಟ್ಟೋಗುತ್ತಂತೆ. ಏನೇ ಬೈದರೂ ತಾಕಲ್ಲ ಅಂತ ಹೇಳ್ತಾರೆ. ಆ ಥರ ಆಗೋದು ಬೇಡ. ಹತ್ತು ತಪ್ಪಿಗೆ ಒಂದೇ ಮಾತು, ಅವ್ರು ಎಚ್ಚರಿಸ್ಕೋಬೇಕು. ಕಂಬಳಿಯವನ್ಗೆ ಹೊಡೆದ್ರೆ ದುಪ್ಟಿಯವನು ಎಚ್ಚರಿಸ್ಕೋತಿದ್ನಂತೆ, ಆ ರೀತಿ ಎಚ್ಚರಿಸ್ಕೋಬೇಕು. ಪ್ರತಿಯೊಂದೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರಿ. ಅವ್ರ ಫ್ರೆಂಡ್ಗಳು ಕಾಂಟ್ಯಾಕ್ಟಲ್ಲಿ ಇರ್ ಇರಲಿ.
ಎಲ್ಲಿಗೆ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಎಲ್ಲಿ ಟ್ಯೂಷನ್ನು, ಟ್ಯೂಷನ್ ಮಾಸ್ಟ್ರು ಯಾರು, ಸರ್ ಯಾರು, ಮೇಡಮ್ ಯಾರು, ಯಾವ ರೋಡಲ್ಲಿ ಹೋಗ್ತಾಳೆ, ಯಾವ ರೋಡಲ್ಲಿ ಬರ್ತಾಳೆ. ಕೆಲವೊಂದು ಮೀಟಿಂಗುಗಳಿಗೆ ತಾಯಿ ಆಗಿರೋಳು ಅಟೆಂಡ್ ಮಾಡಬೇಕು. ಯಾವಾಗಲೂ ಮನೇಲಿ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ ಅಥವಾ ಡ್ಯೂಟಿ ಡ್ಯೂಟಿ ಅಂತ ಅನ್ನೋದಿಲ್ಲ ಅನ್ನೋದಲ್ಲ. ಖಂಡಿತ ಮಕ್ಕಳ ವಿಚಾರದಲ್ಲಿ ಇಲ್ಲಿ ಹೆಣ್ಣು ಗಂಡು ಅಂತ ಬರೋದಿಲ್ಲ, ಗಂಡನ ವಿಚಾರದಲ್ಲೂ ಹೇಳ್ತೀನಿ, ಅಟೆಂಡ್ ಮಾಡಬೇಕಾಗುತ್ತೆ. ಫ್ರೆಂಡ್ಗಳು ಯಾರು ಅಂತ ಅವ್ರ ಫ್ರೆಂಡ್ಗಳನ್ನ ಮನೆಗೆ ಕರ್ಕೊಂಡು ಬಂದು ಬಂದರು, ಇವತ್ತು ಬಜ್ಜಿ ಮಾಡ್ತಾಯಿದ್ದೀನಿ, ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ, ಇವತ್ತು ಸ್ಪೆಷಲ್ ಅಡುಗೆ ಇದೆ ಬನ್ನಿ ಅಂತ ಮಕ್ಕಳನ್ನ ಮನೆಗೆ ಕರೆದು ಅವ್ರಿಗೆ ಏನಾದ್ರು ತಿನ್ನೋದಕ್ಕೆ ಅಥವಾ ಕುಡಿಯೋದಕ್ಕೆ ಕೊಟ್ಟು ಸ್ವಲ್ಪ ಹೊತ್ತು ಮನೇಲಿ ಇರೋ ಹಾಗೆ ಅವಕಾಶ ಮಾಡಿಕೊಟ್ಟಾಗ ಮಕ್ಕಳು ನಿಮ್ಮ ಹತ್ರ ಮನಸ್ಸು ಬಿಚ್ಚಿಯಾಗಿ ಮಾತಾಡ್ತಾರೆ, ಏನೇ ಇದ್ರೂ ಹೇಳ್ಕೊಳ್ತಾರೆ. ಮಾತಾಡ್ತಾ ಮಾತಾಡ್ತಾನೆ ಕೇಳ್ಬೋದು, ಏನೋ ಮೊನ್ನೆ ತುಂಬ ಲೇಟಾಯಿತು ಬರೋದು, ಏನು ಸ್ಪೆಷಲ್ ಕ್ಲಾಸ್ ಇತ್ತಾ ಅಂತ ಕೇಳಿದಾಗ ಎರಡು ಮೂರು ಜನ ಇದರಲ್ಲಿ ಯಾವನೋ ಒಬ್ಬ ಹೇಳ್ತಾನೆ, ಇಲ್ಲ ಆಂಟಿ ಹೊರಗಡೆ ಹೋಗಿದ್ವಿ, ಇಲ್ಲ ಆಂಟಿ ಪಾನಿಪುರಿ ತಿನ್ನಕ್ಕೆ ಹೋಗಿದ್ವಿ, ಗೋಬಿ ಮಂಚೂರಿ ತಿನ್ನಕ್ಕೆ ಹೋಗಿದ್ವಿ ಅಂತ ಹೇಳ್ತಾರಲ್ವಾ. ಅದೇ ಕಾರಣ, ಅವ್ರು ಹೇಳೋ ಕಾರಣ ಏನು ಹೇಳಿ, ನಾವು ತೋರಿಸೋ ಪ್ರೀತಿ, ನಾವು ಮನೆಗೆ ಕರೆದು ಅವರನ್ನು ಅವಾಗವಾಗ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತೀವಲ್ವ, ಆ ಒಂದು ಕಾರಣದಿಂದ. ಕೆಲವೊಂದು ಪುಸ್ತಕಗಳು ಇದೊಂದೇ ಅಲ್ಲ, ಪುಸ್ತಕಗಳು ಕೆಲವೊಂದು ಡೌಟ್ಗಳಿರುತ್ತೆ ಮಕ್ಕಳಿಗೆ, ಪದಗಳು ಗೊತ್ತಾಗಲ್ಲ, ಅರ್ಥಗಳು ಗೊತ್ತಾಗೋದಿಲ್ಲ, ಹಿಂಗಂದ್ರೇನು ಹಾಂಗಂದ್ರೆ ಅಂತ ಮಕ್ಕಳು ಕೇಳ್ತವೆ. ನಂಗೇನು ಗೊತ್ತಿಲ್ಲ ಕಣೆ ಹೋಗೆ ಗೂಗಲ್ ತೆಗೆದು ನೋಡೇ ಗೊತ್ತಾಗುತ್ತೆ ಅನ್ನೋದಲ್ಲ, ಅದೇ ಗೂಗಲ್ನ ತೆಗೆದು ನೀವು ತಿಳ್ಕೊಂಡು ಮಕ್ಳಿಗೆ ಹೇಳ್ಕೊಡ್ಬೇಕು. ಆದರೆ ನೀವು ತಿಳ್ಕೊಂಡಿದ್ದೀರಾ ಅಂತ ಹೇಳ್ಬೇಡಿ, ನಮ್ಮಮ್ಮ ಎಷ್ಟು ಬುದ್ಧಿವಂತೆ, ನಮ್ಮಮ್ಮಂಗೆಲ್ಲ ಗೊತ್ತು ಅನ್ನೋ ಹಂಗಿರಬೇಕು. ನೀವೇ ತಿಳ್ಕೊಂಡು ಹೌದಾ ಒಂದು ನಿಮಿಷ ಇರು ಹೇಳ್ತೀನಿ ಅಂದ್ಬಿಟ್ಟು ಬಂದು ತಿಳ್ಕೊಂಡು ನೀವು ಮಕ್ಕಳಿಗೆ ಬಿಡಿಸಿ ಪ್ರತಿಯೊಂದು ಹೇಳಬೇಕಾಗತ್ತೆ. ಏಕೆಂದರೆ ಇವತ್ತಿನ ದಿನದಲ್ಲಿ ಮಕ್ಕಳು ತಾಯಂದಿರು ತಿಳ್ಕೊಂಡಿರೋಷ್ಟು ಮಕ್ಕಳಿಗೆ ತಿಳ್ಕೊ ತಿಳುವಳಿಕೆ ಇಲ್ಲ, ತಾಳ್ಮೆನೂ ಇಲ್ಲ. ಹಾಗಾಗಿ ಹೇಳ್ತೀವಿ, ಅಪ್ಪಿ ತಪ್ಪಿ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅಂತ ಗೊತ್ತಾದಾಗ ಬೈಯೋದು ಒಡೆಯೋದು ಖಂಡಿತ ಮಾಡೋದು ಬೇಡ. ಒಂದು ಮಗುವು ಎತ್ತು ತಾಯಿನ ಯಾವತ್ತೂ ಕಾಲಲ್ಲಿ ಅಥವಾ ಕಡೆಗಣಿಸ್ಬಿಟ್ಟು ಫ್ರೆಂಡ್ಗಳನ್ನ ಮಾತನ್ನು ಕೇಳೋವಂಥಷ್ಟು ಕೆಟ್ಟ ಹೆಣ್ಣು ಮಕ್ಳು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಇಲ್ಲ. ಆದರೆ ತಂದೆ ತಾಯಿ ತೋರಿಸೋ ಪ್ರೀತಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ತಾಯಿ ಆಗಿರೋಳು ಈಗ ಒಂದು ಒಂದು ಸಬ್ಜೆಕ್ಟ್ ಫೇಲೇ ಆಯಿತು, ಅಥವಾ ನನ್ನ ಮಗಳು ಫ್ರೆಂಡ್ ಜೊತೆ ಹೊರಗಡೆ ಎಲ್ಲೋ ಹೋಗಿದ್ಲು, ಫಿಲಮ್ಗೆ ಹೋಗಿದ್ಲು, ಅಥವಾ ಹೊರಗಡೆ ಪಾರ್ಟಿನೇ ಮಾಡ್ಕೊಂಡು ಬಂದ್ಲು, ಗ ಮಕ್ಕಳ ಜೊತೆಲೆಲ್ಲ ಹೋಗಿ ಬರ್ತಡೇ ಪಾರ್ಟಿ ಮಾಡ್ಕೊಂಡು ಬಂದ್ಲು, ಅದಕ್ಕೆ ಸಿಟ್ಟು ಮಾಡಿಕೊಂಡು ಯಾಕೆ ಹೋಗಿದೆ, ಏನಕ್ಕೆ ಹೋಗಿದೆ, ಹೋಗ್ಕೂಡ್ದು ಅಂತಲ್ಲ. ಸಾಕು ಕಣಮ್ಮ ಹೋಗಿದ್ದು, ಎಕ್ಸಾಮ್ ಇದೆ ಬರ್ಕೋ, ಹಾಂ ಓದಿ ಅಲ್ವಾ, ಒಂದು ಫೋನ್ ಮಾಡೋದು ಹೇಳೋದಲ್ವಾ, ನಾನು ಕಾಯ್ತಾ ಇರ್ತೀನಿ ಅಂತ ಗೊತ್ತಲ್ವೇನೋ, ಅಪ್ಪ ಬೈಯಲ್ವಾ, ಅಪ್ಪನಿಗೂ ಜವಾಬ್ದಾರಿ ನನಗೂ ಜವಾಬ್ದಾರಿ ಇರುತ್ತೆ ಅಲ್ವಾ ಅಂತ ಹೇಳೋದು, ಅವ್ರ ಫ್ರೆಂಡ್ಗೂ ಹೇಳೋದು. ಅಲ್ಲ ಕಣ್ರಮ್ಮ ನೀವಾದರೂ ಹೇಳ್ಬೇಕು ತಾನೇ, ನೀನು ಬರ್ತಡೇ ಅಂತಂದಮೇಲೆ ನೀನಾದ್ರೊಳಗೆ ಹೇಳ್ಬೇಕಲ್ವ ಅಮ್ಮಂಗೆ ಫೋನ್ ಮಾಡು ಅಂತ ಅಂತ ಈ ರೀತಿಯಾಗಿ ತಿದ್ದು ತೀಡಬೇಕು ನಾವು ಮೃದುವಾಗಿ. ನಾವು ಯಾವತ್ತೂ ಮಕ್ಕಳು ಮೈದಾ ಹಿಟ್ಟು ಥರ ನಾವು ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು, ಅದು ತಾಯಿ ಹತ್ರನೇ ಇರುತ್ತೆ. ಆದರೆ ತಾಯಿಗೆ ತಾಳ್ಮೆ ಇರಬೇಕು. ನನ್ನ ಸೀರಿಯಲ್ ಓಡೋಟೋಯ್ತು, ನನ್ನ ಸೀರೆ ಸೀರೆ ಇದು ರೆಡಿ ಮಾಡ್ಕೋಬೇಕು, ನನ್ನ ಮೊಬೈಲಲ್ಲಿ ಯಾವುದೋ ಲಾಗ್ ನೋಡಬೇಕು, ಅಯ್ಯೋ ನಂಗೆ ಟೈಮ್ ಇಲ್ಲ, ಇವ್ರದ್ದು ಇದೇ ಕತೆ ಆಯಿತು, ನಾವೆಲ್ಲ ನಮ್ಮ ಅಪ್ಪ ಅಮ್ಮನ ಮಾತೆ ಕೇಳ್ಕೊಂಡು ಬೆಳೆದ್ವಿ ಅಂತ ನಮ್ಮ ಪುರಾಣಗಳೇ ಹೇಳ್ಕೊ ಕೂತ್ಕೊಳ್ಳೋದಲ್ಲ. ಈಗಿನ ಕಾಲ ಕಾಲಕ್ಕೆ ಜನ್ರೇಷನ್ ತಕ್ಕಾಗಿ ನಾವು ಬದಲಾವಣೆಗಳನ್ನು ಆಗಬೇಕಾಗತ್ತೆ. ಟಿ ವಿ ಮನೆ ಹಾಳಾಗ ಇವಾಗ ಅಲ್ದೇ ಏನೋ ಸ್ವಲ್ಪ ನೋಡ್ಕೋಬೋದು ನೋಡ್ಕೋಬೋದು ಯಾವಾಗ ಬೇಕಾದ್ರೂ ನೋಡ್ಕೋಬೋದು. ಇವತ್ತಿನ ದಿನದಲ್ಲಿ ಯಾವ ಧಾರಾವಾಹಿ ಯಾವಾಗ ಬೇಕಾದ್ರೂ ನೋಡ್ಕೋಬೋದು. ಫಸ್ಟ್ ಮನೆ, ಮಕ್ಕಳು, ಗಂಡ, ಆಮೇಲೆ ಉಳಿದಿದ್ದೆಲ್ಲ ಫ್ರೆಂಡು ಗಿಂಡು ಆಮೇಲೆ. ಆವಾಗ ಹೇಳಿದಾಗ ಆಯಿತು ಆಂಟಿ, ಸಾರಿ ಆಂಟಿ, ಇನ್ನೊಂದು ಸರಿ ಹೇಳಲ್ಲ ಆಂಟಿ ಅಂತ ಆ ಮಕ್ಕಳು ನಿಮ್ಮ ಹತ್ರ ಹೇಳ್ತವೆ. ಆಗ ಮಗಳನ್ನ ಹಾಗೆಲ್ಲ ಮಾಡಬೇಡ ನೋಡಿ, ಎಷ್ಟು ಒಳ್ಳೆ ಫ್ರೆಂಡನ್ನ ಇದು ಮಾಡ್ಕೊಂಡಿದ್ಯಾ, ಆ ಫ್ರೆಂಡ್ಗಳನ್ನೆಲ್ಲ ಕೆಟ್ಟ ಹೆಸರು ಬರೋ ಮಾಡಬೇಡ ಕಣಮ್ಮ ಅಂತ ಮಗಳಿಗೆ ಈ ರೀತಿ ಹೇಳಿ. ಇನ್ನೊಂದ್ಸಲ ಅವ್ರ ಅವ್ರ ಸಹವಾಸ ಮಾಡಿದ್ರೆ ಅಷ್ಟೇ, ಮನೆ ಸೇರಿಸಲ್ಲ ಅನ್ನೋದಲ್ಲ, ಈ ರೀತಿಯಾಗಿ. ಆವಾಗ ಇನ್ನೊಂದು ಸಲ ಏನಾದರೂ ಬರ್ತಡೇ ಬರ್ತಡೇ ಕೇಕ್ ಕಟ್ ಮಾಡೋಕೆ ಹೋಗ್ತಿದ್ದೀನಿ ಕಣಮ್ಮ ಅಂತಂದಾಗ, ಬೇಗ ಬಂದ್ಬಿಡು ಮಗಳೇ, ಎಲ್ಲಿದೆಯಾ, ಯಾವ ರೋಡಲ್ಲಿದೆಯಾ, ಯಾವ ಏರಿಯಾದಲ್ಲಿದೆಯಾ, ಹೌದಾ, ಯಾರ್ದು ಬರ್ತಡೇ, ಫೋನ್ ನಂಬರ್ ಕೊಡು ಅವಳದು ಸ್ವಲ್ಪ ಅಂತ ಈಸ್ಕೊಂಡು, ಆಮೇಲೆ ಸ್ವಲ್ಪ ಏನಾದರೂ ಲೇಟ್ ಆದರೂ ಒಂಚೂರು ಫೋನ್ ಮಾಡಿಕೊಂಡು ಆಮೇಲೆ ನಿಧಾನವಾಗಿ ನಿಮ್ಮ ಕಡೆ ಹೇಳ್ಕೋಬೇಕು. ಅದೇ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರಿಗೂ ಇರೋದು. ಇಲ್ಲಿ ಗಂಡು ಮಕ್ಕಳು ಬೇರೆ ಹೆಣ್ಮಕ್ಳು ಬೇರೆ ಅಂತಲ್ಲ, ಇಷ್ಟೇ. ಗಂಡು ಮಕ್ಕಳಾದ್ರೂ ಅಷ್ಟೇ, ಹೆಣ್ಮಕ್ಳಾದ್ರೂ ಅಷ್ಟೇ. ಮಕ್ಕಳು ಹತ್ತು ವರ್ಷ ಆಗ್ತಿದ್ದಂಗೆ ತೆಗೆದು ಒಂದು ರೂಮ್ಗೆ ಹಾಕ್ಬಿಡ್ತೀರ, ಸಪ್ರೇಟಾಗಿ ಮಲ್ಕೊಳ್ಳಿ ಅಂತ. ಖಂಡಿತ ತಪ್ಪು ಸ್ನೇಹಿತರೆ. ಗಂಡಾಗಲಿ ಹೆಣ್ಣಾಗಲಿ ತಾಯಿ ಪಕ್ಕ ಮಲಗಬೇಕು ಮಕ್ಕಳು. ಮಲಗುವಾಗ ತಾಯಿ ಆ ಮಕ್ಕಳು ಕೈನ ಹಿಡ್ಕೊಂಡು ಆ ಮಕ್ಕಳು ತಲೆ ಕೂದಲಲ್ಲಿ ಕೈ ಆಡಿಸ್ತಾ ಅವ್ರ ತಪ್ಪುಗಳನ್ನು ಹೇಳ್ಕೊಂಡು ನೀನು ಹೆಂಗಿರಬೇಕು ಅಂತ, ಹೆಂಗೆ ತಿದ್ಕೋಬೇಕು, ಹೆಂಗೆ ಸರಿದಾರಿಗೆ ಬರಬೇಕು ಅಂತ ಆ ತಲೆ ಕೂದಲಿಗೆ ಬೆರಳಾಡಿಸಿ ಎತ್ತು ತಾಯಿ ಆಗಿರೋಳು, ನೀನು ಈ ಥರ ಮಾಡಬೇಡ ಮಗನೇ, ಇಂಥ ಫ್ರೆಂಡ್ಗಳು ಸವಾಸ ಮಾಡೋಕ್ಕೆ ಹೋಗಬೇಡ, ನಿನಗೂ ಕೆಟ್ಟ ಹೆಸರಾಗುತ್ತೆ, ಇದೊಂದು ವರ್ಷ ನೀನು ಈ ಥರ ಓದ್ಕೋ, ಈ ಈ ವರ್ಷ ನೀನು ಇಷ್ಟು ಮಾರ್ಕ್ಸ್ ತೆಗೆದ್ರೆ ನಾನು ಇದು ನಿನಗೆ ಏನು ಇಷ್ಟ ಹೇಳು, ನಾನು ಅದು ತೆಗೆದುಕೊಡ್ತೀನಿ. ಅವನು ಕೆಟ್ಟ, ಈಗ ಅವ್ನ ಫ್ರೆಂಡ್ ಒಬ್ಬ ಕೆಟ್ಟವನಾಗಿದ್ರು ಅವ್ನ ಎದುರುಗಡೆ ಕೆಟ್ಟವನು ಅಂತ ಹೇಳೋಕೆ ಹೋಗಬೇಡಿ, ಖಂಡಿತ ತಪ್ಪಾಗುತ್ತೆ. ಯಾಕೆಂದರೆ ಮಕ್ಕಳು ಮನಸ್ಸಲ್ಲಿ ಫ್ರೆಂಡ್ ಅಂತ ತಗೊಬಂದ್ಬಿಟ್ಟಿರ್ತಾರಲ್ಲ, ಆವಾಗ ಅವ್ನು ಕೆಟ್ಟವನು ಅಂತ ಹೇಳಬೇಡಿ. ಅವನು ಒಳ್ಳೆ ಹುಡುಗನೇ ಕಣಪ್ಪ, ಪಾಪ ಯಾಕಂಗ ಯಾಕೆ ಆ ಥರ ಮಾಡ್ತಾನೋ ಗೊತ್ತಿಲ್ಲ ಕಣೋ, ಆಗಲಿ ಇರಲಿ ಬಿಡು, ನಾನೇ ನೀನು ಹೇಳ್ಕೊಡೋಷ್ಟು ಜ ಚಿಕ್ಕವನ ನೀನು, ನಿನಗೂ ಎಲ್ಲ ಗೊತ್ತಾಗುತ್ತೆ ಸರಿ ತಪ್ಪು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ, ಅಲ್ವ ಮಗನೇ ಅಂತ ಮಗನ ಮೇಲೆ ನೀವು ಭಾರ ಹಾಕಬೇಕು. ಭಾರ ಹಾಕ್ಬಿಟ್ಟು ಕೂತ್ಕೊಳ್ಳೋದಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಅವರ ಬದಲಾವಣೆಗಳು, ಮಾತಿನ ಬದಲಾವಣೆ, ಒಂದು ಮಾತು ಬದಲಾದರೂ ಮೈಯೆಲ್ಲ ಕಣ್ಣಾಗಿರಿ. ತಕ್ಷಣ ಕೇಳೋದಲ್ಲ, ಗಮನಿಸಿ. ಮಕ್ಕಳು ನೋಡೋ ನೋಟದಲ್ಲೇ ಒಡೆಯೋ ಅಷ್ಟು ತಾಕತ್ತು ನಿಮಗಿರಬೇಕು. ನಿಮ್ಮ ಮಕ್ಕಳು ನೋಡ್ತಿರಲ್ವಾ, ಆ ನೋಟದಲ್ಲೇ ನಿಮ್ಮ ನೀವೇನೋ ಆ ಮಕ್ಳಿಗೆ ಒಡೆಯೋ ಅಷ್ಟು ತಾಕತ್ತು ನಿಮ್ಮ ಕಣ್ಣು ನೋಟದಲ್ಲಿ ಇರಬೇಕು ಅವ್ರಿಗೆ. ಆ ಥರ ತಿಳ್ಕೊಬೇಕು, ಆ ಥರ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಹೇಳ್ತಿದ್ದೀನಿ, ಬಾಯಿಂದ ಬೈದು ಕೈಯಿಂದ ಒಡೆ ಹೊಡೆಯೋದೆಲ್ಲ ಏಟು, ಕಣ್ಣಿನ ನೋಟದಲ್ಲೇ ಒ ಚಾಟಿ ಏಟು ಬೀಸಬೇಕು ಅಂದರೆ ಅಲ್ಲಿಗೆ ನೀವು ಯಾವ ರೀತಿ ಪ್ರಿಪೇರ್ ಆಗಬೇಕು ತಾಯಂದಿರು ಅನ್ನೋದನ್ನು ಯೋಚನೆ ಮಾಡಬೇಕು. ತಾಯಂದಿರು ಮಾತ್ರನಾ, ತಂದೆ ಜವಾಬ್ದಾರಿ ಇಲ್ವಾ ಅಂತಂದರೆ ತಾಯಿಯಂದಿರು ಯಾವತ್ತಿದ್ರೂ ಮನೆಯಲ್ಲಿ ಆ ಮಕ್ಕಳನ್ನೆಲ್ಲ ಗಮನಿಸೋದು ತಾಯಂದಿರೇ, ತಂದೆಯಂದಿರಲ್ಲ. ತಂದೆ ಹೋಗ್ತಾರೆ, ದುಡಿಮೆ ಮಾಡ್ಕೊಂಬರ್ತಾರೆ, ತಗೋ ಸಂಬಳ ಕೊಡ್ತಾರೆ, ಇಲ್ಲ ತಾವೇ ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೊಂಡು ನಡೆಸ್ತಾರೆ. ಆದರೆ ಒಳ್ಳೆಯದು ಕೆಟ್ಟದ್ದು, ಕಷ್ಟ ಸುಖ ತಾಯಿಗೆ ಜವಾಬ್ದಾರಿ. ನಿಮ್ಮ ತಾಯಿ ನಿಮ್ಗೆ ಹೆಂಗೆ ನೋಡಿಕೊಂಡ್ರು ಅದೇ ಥರನೇ ನೋಡ್ಕೊಳ್ಳಿ. ಮಕ್ಕಳಲ್ಲಾಗೋ ಬದಲಾವಣೆಗಳು, ದೇಹದ ಬದಲಾವಣೆಗಳು, ಮನಸ್ಸಿನ ಬದಲಾವಣೆಗಳು ಎಲ್ಲನೂ ಮಕ್ಕಳಿಗೆ ತಿಳಿಸಿ ಹೇಳಿ. ತಪ್ಪನ್ನು ತಪ್ಪು ಅಂತ ಹೇಳಬೇಡಿ, ಕೆಟ್ಟ ಸ್ನೇಹಿತರನ್ನು ಕೆಟ್ಟ ಸ್ನೇಹಿತರು ಅಂತ ಹೇಳಬೇಡಿ. ಖಂಡಿತವಾಗ್ಲೂ ಅದನ್ನು ಪ್ರೀತಿಯಿಂದ ವಿಶ್ವಾಸದಿಂದ ಗೆಲ್ಲಿ. ಯಾವುದೇ ಕಾರಣಕ್ಕೂ ಯಾರನ್ನು ದೂರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ತುಂಬ ಹೊತ್ತು ಮೊಬೈಲಲ್ಲಿ ಇದ್ದಾಳೆ ಅಂತಂದರೆ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ, ಯಾರ ಜೊತೆ ಚಾಟಿಂಗ್ ಮಾಡ್ತಾ ಇದ್ದಾಳೆ, ಇದ್ರ ಬಗ್ಗೆ ಎಲ್ಲ ಗಮನ ಕೊಟ್ಟು ಕೇಳಿ. ಬಾಯಲ್ಲಿ ಕೇಳೋದಲ್ಲ, ಕಣ್ಣಿಂದ ನೋಡಿ ತಿಳ್ಕೊಳ್ಳಿ. ಕೆಲವೊಂದು ಅಪಾರ್ಥಗಳು ಮಕ್ಕಳು ಜೀವನವನ್ನೇ ಹಾಳು ಮಾಡುತ್ತೆ. ಕೆಲವೊಂದು ಮಾತುಗಳಿಂದ ಮಕ್ಕಳು ಮನಸ್ಸು ನೋವಾಗಿ ಅವ್ರು ಏನೇ ತಪ್ಪು ಮಾಡದೇ ಇದ್ರು ನೀವು ತಪ್ಪು ಮಾಡಿದೆ ಅಂತ ಹೇಳಿದಾಗ ಆ ಮಕ್ಕಳು ಆ ತಪ್ಪನ್ನು ಮಾಡೋದಕ್ಕೆ ರೆಡಿ ಆಗಿಬಿಡ್ತಾರೆ. ಆಮೇಲೆ ಹುಷಾರು, ಮಾತಾಡೋಕ್ಕೂ ಮುಂಚೆ, ಬೆರಳು ಮಾಡಿ ತೋರ್ಸೋಕ್ಕೂ ಮುಂಚೆ ಎಚ್ಚರಿಕೆಯಿಂದಿರಿ. ನಾನೇನೇ ತಪ್ಪು ಮಾಡದೇ ಇದ್ರು ನಮ್ಮಮ್ಮ ನನ್ನ ತಪ್ಪು ಅಂತ ಹೇಳ್ತಾರಲ್ಲ, ನಾನು ಆ ತಪ್ಪನ್ನು ಮಾಡೇ ಮಾಡ್ತೀನಿ ಅಂತ ಏ ತಿಳ್ಕೊಂಬಿಡ್ತಾರೆ. ಈಗ ಪುಟ್ಟ ಪುಟ್ಟ ಗಂಡು ಮಕ್ಕಳು ಒಂದು ಒಂದು ಸಿಗರೇಟ್ ಸೇದ್ರು ಸೇದಿದ್ರು ಅಂತಲೇ ಇಟ್ಕೊಳ್ಳೋಣ, ಸಿಗರೇಟ್ ಸ್ಮೋಕ್ ಮಾಡೋದು ಅಂತ ಇಟ್ಕೊಳ್ಳೋಣ. ನಿಮ್ಗೆ ಗೊತ್ತಾದಾಗ ಅದನ್ನು ಯಾವ ರೀತಿಯಾಗಿ ಹೇಳಬೇಕು ಆ ರೀತಿ ಹೇಳಿ. ಹೊಡೆಯೋದು, ಬಡಿಯೋದು, ಚುಚ್ಚೋದು, ಅಪ್ ಅವ್ರ ತಂದೆಗೆ ಹೇಳೋದು, ಅವ್ರ ಫ್ರೆಂಡ್ಗಳನ್ನು ಹೀಯಾಳಿಸೋದು, ಆ ಥರ ಎಲ್ಲ ಮಾಡಬ ಮಾಡಬೇಡಿ. ಮಕ್ಕಳಿಗೆ ತಿಳಿಸಿ ಬುದ್ಧಿವಾದ ಹೇಳಿ, ಅದರಿಂದ ಆಗೋ ಪರಿಣಾಮಗಳನ್ನು ಎದುರಿಸಿ. ದೊಡ್ಡದಾದ ಮೇಲೆ ನೀವು ಅದನ್ನು ನಿಲ್ಲಿಸಬೇಕು ಅಂದರೆ ಆಗೋದಿಲ್ಲ. ಮೊದಮೊದಲು ಸಣ್ಣ ಸಣ್ಣ ಗಿಡಗಳಿದ್ದಾಗಲೇ ಅದನ್ನು ಬೇರು ಸಮೇತ ಕಿತ್ತಾಕಬೇಕು. ಅದು ನಿಮ್ಮ ಕೈಯಲ್ಲೇ ಇರುತ್ತೆ. ಏನೇ ತಪ್ಪುಗಳಾದರೂ ಅಷ್ಟೇ ಬೇರು ಸಮೇತ ಕಿತ್ತಾಕಿ, ಏನೇ ಒಳ್ಳೇದಿದ್ರೂ ಅಷ್ಟೇ ನೀರು ಹಾಕಿ ಗೊಬ್ಬರ ಹಾಕಿ ಅದಕ್ಕೆ ಬೆಳೆಸಿ. ಅದ್ರ ಒಳ್ಳೆತನ ಏನಿದೆ ಅದು ಗೊಬ್ಬರ ಹಾಕಿ ಬೆಳೆಸಿ. ನಾವು ನೆಟ್ಟಗೋದ್ರೆ ಸಾಕಾಗಲ್ಲ, ನಮ್ಮ ಎದುರುಗಡೆ, ನಮ್ಮ ಅಕ್ಕಪಕ್ಕ, ನಮ್ಮ ಹಿಂದೆ ಮುಂದೆ ಇರೋ ವ್ಯಕ್ತಿಗಳು ನೆಟ್ ಸರಿಯಾಗಿ ಕರೆಕ್ಟಾಗಿರಬೇಕು, ನಮ್ಮ ಜೊತೆ ಬರಬೇಕು. ನಾವು ಒಬ್ಬರೇ ನೆಟ್ಟಗಿದ್ರೆ ಸಾಕಾಗಲ್ಲ. ಹಾಗಾಗಿ ನಮ್ಮ ಹಿಂದೆ ಮುಂದೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಸ್ನೇಹಿತರು ಗಮನದಲ್ಲಿಟ್ಟು, ಮಕ್ಕಳು ಅಕ್ಕಪಕ್ಕ ಸ್ನೇಹಿತರು ಎಲ್ಲರನ್ನೂ ಗಮನದಲ್ಲಿಟ್ಟು ನೋಡ್ಕೋತಾ ಇರಿ. ಆಗ ನಿಮಗೆಲ್ಲ ಅರ್ಥ ಆಗುತ್ತೆ, ತಪ್ಪು ಯಾವುದು, ಸರಿ ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಏನು ಮಾತಾಡಬೇಕು ಮಾತಾಡಬಾರ್ದು ಅಂತ. ಸ್ನೇಹಿತರೆ, ನನ್ನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.